ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ channel digital knowledge twenty one C ಅಥವಾ D K twenty one C. ಇವತ್ತಿನ ಈ ವಿಡಿಯೋದಲ್ಲಿ ಏನು ಸುದ್ದಿ ಇದೆಯಪ್ಪ ಅಂದರೆ ಭೀಮಾ ಕೊರೆಗಾವ್ ಸ್ಟೋರಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಭೀಮಾ ಕೊರೆಗಾವ್ ಸ್ಟೋರಿ ಎಲ್ಲಿ ನಡೆಯಿತು, ಯಾಕೆ ನಡೆಯಿತು, ಸೊ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಿಮ್ಮ ಬಳಿ ಹೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೊರೆಗಾವ್ ಕದನ ಅಥವಾ ಭೀಮಾ ಕೊರೆಗಾವ್ ಕದನ. ಭೀಮಾ ಕೊರೆಗಾವ್ ಮಹಾರಾಷ್ಟ್ರದ ಇಂದಿನ ಪುಣೆ ಇಂದಿನ ಪುಣೆ ಜಿಲ್ಲೆಯಲ್ಲಿರುವಂತಹ ಒಂದು ಸಣ್ಣ ಹಳ್ಳಿಯಾಗಿದೆ. ಭಾರತದ ಇತಿಹಾಸದಲ್ಲಿ ಭೀಮಾ ಕೊರೆಗಾವ್ ಕದನಕ್ಕೆ ಮಹತ್ವದ ಸ್ಥಾನವಿದೆ. ಭೀಮಾ ಕೊರೆಗಾವ್ ಕದನವು ಜನವರಿ ಒಂದು ಹದಿನೆಂಟುನೂರ ಹದಿನೆಂಟರಂದು ನಡೆಯಿತು. ಭೀಮಾ ಕೊರೆಗಾವ್ ಕದನವು ಮರಾಠ ಒಕ್ಕೂಟದ ಪೇಶ್ವೆ ಬಣ ಮತ್ತು ಬ್ರಿಟಿಷರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ನಡುವೆ ನಡೆಯಿತು. ಭೀಮಾ ಕೊರೆಗಾವ್ ಕದನವು ಮೂರನೇ ಆಂಗ್ಲೋ ಮರಾಠ ಯುದ್ಧವು ಯುದ್ಧವು ಪೇಶ್ವೆಗಳ ಸೋಲಿಗೆ ಕಾರಣವಾಯಿತು. ಸೊ ಇದು ದಕ್ಷಿಣ, ಮಧ್ಯ ಮತ್ತು ಪಶ್ಚಿಮ ಭಾರತದ ಬಹುತೇಕ ಎಲ್ಲ ಭಾಗಗಳನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಆಳ್ವಿಕೆಗೆ ಕಾರಣವಾಯಿತು. ಕದನದ ಸೇನೆಗಳ ಅಂದರೆ ಭೀಮಾ ಕೊರೆಗಾವ್ ಕದನ ಸೇನೆಗಳ ನಾಯಕರು ಮತ್ತು ಶಕ್ತಿ ಹೇಗಿತ್ತಪ್ಪ, ಬ್ರಿಟಿಷರು ನಾಯಕರು ಮತ್ತು ಶಕ್ತಿ ಹೇಗಿತ್ತು, ಹಾಗೆ ಪೇಶ್ವೆಗಳ ಸೇನೆ ನಾಯಕತ್ವ ಹೇಗಿತ್ತು ಅಂತ ನೋಡ್ತಾ ಹೋಗೋಣ. ಇವಾಗ ಪೇಶ್ವೆ ಬಾಜಿರಾವ್ ಎರಡು. ಸೊ ಭೀಮಾ ಕೊರೆಗಾವ್ ಕದನದಲ್ಲಿ ಪೇಶ್ವೆಗಳ ಸೈನ್ಯವನ್ನು ಮುನ್ನಡೆಸಿದರು ಮುನ್ನಡೆಸಿದವರು. ಸೊ ಮರಾಠರು ಇಪ್ಪತ್ತೆಂಟು ಸಾವಿರದ ಇಪ್ಪತ್ತೆಂಟು ಸಾವಿರ ಸೈನಿಕರ ಪ್ರಬಲ ಪ್ರಬಲ ಪಡೆಯನ್ನು ಹೊಂದಿದ್ದರು. ಅದರಲ್ಲಿ ಎಂಟು ಸಾವಿರ ಪದಾತಿ ಸೈನಿಕರಿದ್ದರು. ಹಾಗೆ ಇಪ್ಪತ್ತು ಸಾವಿರ ಅಶ್ವ ಸೈನ್ಯದ ಸೈನಿಕರು ಹೊಂದಿದ್ದರು. Captain Francis F Staunton Staunton so British East India ಕಂಪನಿಯನ್ನು ಮುನ್ನಡೆಸಿದರು. ಇವರಲ್ಲಿ ಟೋಟಲ್ ಆಗಿ ಬರೀ ಎಂಟು ಎಂಟು ನೂರು ಸೈನಿಕರು ಇದ್ದರು. ಅದರಲ್ಲಿ ಐದು ನೂರು ಪದಾತಿ ಸೈನಿಕರು ಮತ್ತು ಮುನ್ನೂರು ಅಶ್ವದಳ ಸೈನಿಕರು, ಹಾಗೆ ಇಪ್ಪತ್ನಾಲ್ಕು ಫಿರಂಗಿಗಳನ್ನು ಹೊಂದಿದ್ದರು.
ಐದುನೂರು ಪದಾತಿ ಸೈನಿಕರೇ ಅವರೇ ಮಹಾರ್ ಜನಾಂಗದ ಸೈನಿಕರಂತಾನೆ ಹೇಳ್ಬೋದು. ಅವರು ಸತತವಾಗಿ ಹನ್ನೆರಡು ತಾಸುಗಳ ಕಾಲ ಯುದ್ಧವನ್ನು ಮಾಡಿ ಪೇಶ್ವೆಗಳ ಸೋಲಿಗೆ ಕಾರಣರಾದರು. ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹಿಡಿದು ರಾತ್ರಿ ಒಂಬತ್ತು ಗಂಟೆಯವರೆಗೆ ಸತತವಾಗಿ ಯುದ್ಧವನ್ನು ಮಾಡಿ, ನೀರಿಲ್ಲದೆ, ರೆಸ್ಟ್ ಇಲ್ದೇ, ಊಟ ಇಲ್ದೇ ಸತತವಾಗಿ ಯುದ್ಧ ಮಾಡಿ ಪೇಶ್ವೆಗಳ ಸೋಲಿಗೆ ಕಾರಣರಾದರು.
ಕಾರಣವಾಯಿತು. ಭೀಮಾ ಕೊರೆಗಾವ್ ಕದನ ಫಲಿತಾಂಶ ಏನಾಯಿತು? ಇವಾಗ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಪೇಶ್ವೆಗಳ ನಡುವೆ ನಡೆದಂಥ ಕದನ ನಡೀತಲ್ಲ ಜನವರಿ ಒಂದು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ. ಫಲಿತಾಂಶ ಏನಾಯಿತು ಅಂತ ನೋಡೋಣ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಯಶಸ್ವಿಯಾಗಿ ರಕ್ಷಿಸಿತು. ಅವರ ಅಂದ್ರೆ ಪೇಶ್ವೆಗಳ ವಿರುದ್ಧ ಯಶಸ್ವಿಯಾಗಿ ರಕ್ಷಣೆ ಮಾಡಿತು. ನೆಕ್ಸ್ಟ್ ಪೇಶ್ವೆಗಳು ಪಡೆಗಳು ಯುದ್ಧದಿಂದ ಹಿಂತೆಗೆದುಕೊಂಡಿತು. ಸಮಕಾಲೀನ ಜಾತಿ ಆಧಾರಿತ ಸಮಾಜದಲ್ಲಿ ಮಹಾರರನ್ನು ಮಹಾರರನ್ನು ಅಸ್ಪೃಶ್ಯರೆಂದು ಪರಿಗಣಿಸಲಾಗಿತ್ತು. ಭೀಮಾ ಕೊರೆಗಾವ್ ಕದನವು ಭಾರತದ ಪರಿಶಿಷ್ಟ ಜಾತಿಗಳಲ್ಲಿ ಪೌರಾಣಿಕ ಸ್ಥಾನಮಾನ ಸ್ಥಾನಮಾನವನ್ನು ಗಳಿಸಿತು. ಪರಿಶಿಷ್ಟ ಜಾತಿಯ ಜನರು ಈ ಹೋರಾಟವನ್ನು ಉನ್ನತ ಜಾತಿಯ ಜನರ ದಬ್ಬಾಳಿಕೆಯ ಮೇಲೆ ದಲಿತರ ವಿಜಯವೆಂದು ನೋಡಿದರು. ಕೊರೆಗಾವ್ನಲ್ಲಿ British India British British East India ಕಂಪನಿಯು ತಮಗಾಗಿ ಹೋರಾಡಿದವರ ಅಂದರೆ ಮಹಾರ್ ಮಹಾರ್ ಜನಾಂಗದವರಿಗೆ ಸ್ಮರಣಾರ್ಥವಾಗಿ ಒಬೆಲಿಸ್ಕ್ ಅಥವಾ ವಿಜಯ ಸ್ತಂಭವನ್ನು ಸ್ಥಾಪಿಸಿತು. ಇದು ಪೇಶ್ವೆಗಳ ನಡೆಸಿದಂಥ ಜಾತಿ ಅನ್ಯಾಯ ವಿರುದ್ಧ ಮಹಾರ್ ಸಮುದಾಯದ ವಿಜಯ ಎಂದು ದಲಿತರು ನಂಬಿದ್ದರು. ಭೀಮಾ ಕೊರೆಗಾವ್ನ ಮಹತ್ವ ಏನು? ಹತ್ತೊಂಬತ್ತು ನೂರ ಇಪ್ಪತ್ತೇಳರ ಜನವರಿ ಒಂದರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊರೆಗಾವ್ ವಿಜಯ ವಿಜಯ ಸ್ತಂಭದ ಸ್ಥಳಕ್ಕೆ ಭೇಟಿ ನೀಡಿದರು. ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತೇಳರ ಜನವರಿ ಒಂದರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊರೆಗಾವ್ ವಿಜಯ ಸ್ತಂಭದ ಸ್ಥಳಕ್ಕೆ ಭೇಟಿ ನೀಡಿದರು. ಪ್ರತಿ ವರ್ಷದ ದಿನದಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭೇಟಿಯ ಸ್ಮರಣಾರ್ಥವಾಗಿ ಸಾವಿರಾರು ಅನುಯಾಯಿಗಳು ಸೈಟಿಗೆ ಭೇಟಿ ನೀಡುತ್ತಾರೆ. ಇದು ಏನಪ್ಪಾ ಅಂದ್ರೆ ಭೀಮಾ ಕೊರೆಗಾವ್ ಸ್ಟೋರಿ ಅಂತಾನೆ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇದೇ ತರ ಇಂಟ್ರೆಸ್ಟಿಂಗ್ ಕಂಪ್ಲೀಟ್ ಸುದ್ದಿಯನ್ನು ನಿಮ್ಮ ಮುಂದೆ ಪ್ರತಿಯೊಂದು ವಿಷಯವನ್ನು ನಿಮಗೆ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀನಿ. ಸೊ ಇದುವರೆಗೂ ನಮ್ಮ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.